Hello my dear brothers and sisters, Namma Nambikege ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ದೇವರೆಂದರೆ ಪ್ರೀತಿ ಇರಬೇಕು, ಅಗಾಧವಾದ ಭಕ್ತಿ ತುಂಬಿರಬೇಕು ಅನ್ನೋದು ನಿಜ. ಆದರೆ ದೇವರ ಮೇಲೆ ನಮಗೆ ಭಯ ಶುರುವಾದರೆ ಅದು ಕೂಡ ಶುದ್ಧವಾದ ಭಕ್ತಿಯೆಡೆಗೆ ಕೊಂಡೊಯ್ಯುತ್ತೆ ಅನ್ನೋದು ಹಲವರ ಅಭಿಪ್ರಾಯ. ನಮಗೆಲ್ಲ ಒಮ್ಮೊಮ್ಮೆ ಭಯದ ಭಕ್ತಿಯೂ ಇದ್ದೇ ಇರುತ್ತೆ. ನಾವೇನಾದರೂ ನಮ್ಮ ಮನಸ್ಸಿಗೆ ಹಿಡಿಸದ ಕೆಲಸ ಮಾಡಿದರೆ ಅಯ್ಯೋ ದೇವರಿಗೆ ಗೊತ್ತಾಗ್ಬಿಡುತ್ತೆ, ಆ ಭಗವಂತ ನೋಡ್ತಿರ್ತಾನೆ ಅನ್ನೋ ಪ್ರಜ್ಞೆ ಮೂಡೋದು ಸಹಜ. ಆ ಕ್ಷಣ ನಮಗರಿವಿಲ್ಲದಂತೆ ಕ್ಷಮೆಯನ್ನ ಕೇಳಿಬಿಡ್ತೀವಿ. ನಿಜಕ್ಕೂ ಅಂತಹ ಭಯದ ಭಕ್ತಿಯೇ ದೇವರಿಗೆ ಪ್ರೀತಿಯಂತೆ. ಆ ಭಯದಿಂದಲೇ ದರೋಡೆಕೋರನೊಬ್ಬ ಆ ಭಗವಂತನ ಪರಮ ಭಕ್ತನಾಗಿ ಬಿಟ್ಟನಂತೆ. ಬನ್ನಿ ಹಾಗಿದ್ರೆ ಆ ಭಗವಂತನ ಮೇಲಿನ ಭಯ ಹೇಗೆ ಮುಕ್ತಿಗೆ ಕಾರಣವಾಗುತ್ತೆ ಅನ್ನೋದನ್ನು ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ. ಸ್ನೇಹಿತರೆ, ಒಂದು ಸ್ವಾರಸ್ಯಕರವಾದ ಕಥೆ ಇದೆ. ತುಂಬಾ ವರ್ಷಗಳ ಹಿಂದೆ ತಿರುಪತಿ ಪ್ರಾಂತ್ಯವೆಲ್ಲ ಘೋರಾರಣ್ಯವಾಗಿತ್ತು. ಕಳ್ಳ ಕಾಕರ ಉಪಟಳ ಅಧಿಕವಾಗಿದ್ದ ಕಾಲ ಅದು. ಒಮ್ಮೆ ದಂಪತಿಗಳಿಬ್ಬರು ಹರಕೆ ಹೊತ್ತು ಶ್ರೀನಿವಾಸನ ದರ್ಶನಕ್ಕೆ ಹೊರಟಿದ್ರು. ಹುಂಡಿಯಲ್ಲಿ ಹಾಕೋದಕ್ಕೆಂದು ಸ್ವಲ್ಪ ಹಣವನ್ನ ಅರಿಶಿನ ಬಟ್ಟೆಯಲ್ಲಿ ಕಟ್ಟಿಕೊಂಡು ಪ್ರಯಾಣಕ್ಕಾಗುವಷ್ಟು ಹಾಗೂ ಇತರ ಖರ್ಚುಗಳಿಗೆ ಆಗುವಷ್ಟು ದುಡ್ಡನ್ನ ಒಳ ಜೇಬಿನಲ್ಲಿ ಭದ್ರವಾಗಿಟ್ಟುಕೊಂಡಿದ್ದ. ಅರಣ್ಯದ ದಾರಿಯಲ್ಲಿ ಒಬ್ಬ ಕಳ್ಳ ಹೊಂಚು ಹಾಕಿ ನಿಂತಿದ್ದ. ತಿರುಪತಿಗೆ ಹೋಗುವ ಪ್ರಯಾಣಿಕರನ್ನ ತಲೆ ಹೊಡೆದು ಅವರ ಬಳಿ ಇದ್ದ ನಗ ನಾಣ್ಯಗಳನ್ನು ಅಪಹರಿಸಿ ಹೊಟ್ಟೆ ಹೊರೆದುಕೊಳ್ತಿದ್ದ. ನಸುಗತ್ತಲಿಗೆ ಕಾಯುತ್ತಿದ್ದ ಆ ಕಳ್ಳನು ತಿರುಪತಿಗೆ ಹೋಗುತ್ತಿದ್ದ ಆ ದಂಪತಿಗಳನ್ನ ಬೆದರಿಸಿ ಶ್ರೀನಿವಾಸನ ಹುಂಡಿಗೆಂದು ಕುಪ್ಪಸದೊಳಗೆ ಇಟ್ಟುಕೊಂಡಿದ್ದ ದುಡ್ಡನ್ನು ಕಸಿದುಕೊಂಡ. ಆಕೆಯು ಧರಿಸಿದ್ದ ಅಲ್ಪ ಸ್ವಲ್ಪ ನಗಗಳನ್ನು ಕಿತ್ತುಕೊಂಡು ಅವರನ್ನ ಬರಿಗೈ ಮಾಡ್ತಾನೆ ಮತ್ತು ಅವರನ್ನ ಕೊಂದು ಮುಗಿಸಬೇಕೆಂದು ತನ್ನ ಬಳಿ ಇದ್ದ ಕತ್ತಿಯನ್ನ ಜಳಪಿಸಲಾರಂಭಿಸಿದ. ಆಗ ಆ ದಂಪತಿಗಳು ಕಳ್ಳನ ಕಾಲಿಗೆ ಬಿದ್ದು ಕಣ್ಣೀರು ಸುರಿಸ್ತಾ, ತಾವು ತಮ್ಮಲ್ಲಿದ್ದುದನ್ನೆಲ್ಲ ಕೊಟ್ಟಿದ್ದೇವೆ, ನಮ್ಮ ಹತ್ತಿರ ಬಿಡಿಗಾಸು ಇಲ್ಲ, ನಮ್ಮ ಮೇಲೆ ದಯ ತೋರಿ ಪ್ರಾಣ ಸಹಿತ ಬಿಟ್ಟು ಬಿಡು, ನಮಗೆ ಶ್ರೀನಿವಾಸನ ದರ್ಶನ ಭಾಗ್ಯ ದೊರೆಯುವಂತೆ ಮಾಡಪ್ಪ ಎಂದು ಕಳ್ಳನನ್ನ ಬೇಡಿಕೊಳ್ತಾರೆ. ಆ ದಂಪತಿಗಳಿಬ್ಬರ ಆಯಸ್ಸು ಇನ್ನೂ ಮುಗಿದಿರಲಿಲ್ವೋ ಏನೋ, ಅಥವಾ ಕಳ್ಳನಿಗೆ ಅವರ ಮೇಲೆ ದಯ ಬಂದಿತೋ ಏನೋ, ಅಂತೂ ಕಳ್ಳ ಅವರನ್ನ ಬಿಟ್ಟು ಕಳಿಸ್ತಾನೆ. ಆ ದಂಪತಿಗಳಿಬ್ಬರು ಬದುಕುಳಿದಿದ್ದಕ್ಕೆ ಶ್ರೀನಿವಾಸನ ಕೀರ್ತಿಸುತ್ತಾ ಕತ್ತಲಲ್ಲಿ ಬೇಗ ಬೇಗ ನಡೆದು ಹೋಗ್ತಾರೆ. ಈ ಮಧ್ಯೆ ಹುಂಡಿಗೆ ಹಾಕಬೇಕಾದ ದುಡ್ಡನ್ನ ಕಳ್ಳನು ದರೋಡೆ ಮಾಡಿದ್ದಕ್ಕೋ ಏನೋ, ಬೆಟ್ಟದ ಮೇಲಿಂದ ಸರ್ಪವೊಂದು ಬುಸುಗುಡುತ್ತಾ ಬಂದು ಕಳ್ಳನ ಕಾಲನ್ನ ಕಚ್ಚಿಬಿಟ್ಟಿತ್ತು. ಕೂಡಲೇ ಕಳ್ಳ ನೋವು ತಾಳಲಾರದೆ ಅಯ್ಯೋ ಅಮ್ಮ ಎಂದು ವಿಪರೀತವಾಗಿ ನರಳಲಾರಂಭಿಸ್ತಾನೆ. ಅದೇ ಸಮಯದಲ್ಲಿ ಸಾಧುವೊಬ್ಬ ಪರಮಾತ್ಮನ ದರ್ಶನಕ್ಕೆಂದು ಹೋಗ್ತಿದ್ದ. ಬಾಯಿಯಲ್ಲಿ ನೊರೆಯಾಗಿ ವಿಷವನ್ನು ತುಂಬಿಕೊಂಡು ನರಳುತ್ತಿದ್ದ ಕಳ್ಳನನ್ನ ತನ್ನ ಮಂತ್ರ ಶಕ್ತಿಯಿಂದ ಸಾಧುವು ಬದುಕಿಸ್ತಾನೆ. ಆಗ ಆ ಕಳ್ಳ ಸಾಧುವಿನ ಕಾಲಿಗೆ ಬಿದ್ದು ಪ್ರಾಣ ಉಳಿಸಿದ್ದಕ್ಕಾಗಿ ಧನ್ಯತಾ ಭಾವದಿಂದ ವಂದಿಸತೊಡಗದ.
ಆದರೆ ಸಾಧುವು ಹೀಗೆ ಹೇಳ್ತಾನೆ, ನೋಡಪ್ಪ, ಶ್ರೀನಿವಾಸನ ಆಜ್ಞೆಯಿಂದ ನನ್ನ ಮಂತ್ರಬಲದಿಂದ ನಿನ್ನನ್ನು ನಾನು ಸರ್ಪದ ಕಡಿತದಿಂದ ರಕ್ಷಿಸಿದ್ದು ನಿಜ. ಆದರೆ ಇನ್ನೊಮ್ಮೆ ನೀನು ಇಂತಹ ಕೆಟ್ಟ ಕೆಲಸಕ್ಕೆ ಕೈ ಹಾಕಿದ್ರೆ ತಿರುಪತಿ ಒಡೆಯನು ನಿನ್ನನ್ನು ಬಿಡೋದಿಲ್ಲ. ಆ ಮಲಯಪ್ಪ ಸ್ವಾಮಿಯು ಸರ್ಪರೂಪದಿಂದ ಬಂದು ನಿನ್ನನ್ನು ಕಚ್ಚುತ್ತಾನೆ. ಆಗ ಈ ನನ್ನ ಮಂತ್ರವು ಕೆಲಸಕ್ಕೆ ಬರೋದಿಲ್ಲ ಎನ್ನುತ್ತಾನೆ. ಹಾಗಾದರೆ ನನ್ನ ಮುಂದಿನ ಗತಿಯೇನು ಎನ್ನುತ್ತಾನೆ ಕಳ್ಳ. ಅದಕ್ಕೆ ಸಾಧು ಹೀಗೆ ಹೇಳ್ತಾನೆ, ಅಯ್ಯ, ಸರ್ವರಕ್ಷಕನಾದ ಶ್ರೀನಿವಾಸನು ಯಾರನ್ನೂ ಉಪವಾಸ ಬಿಡೋದಿಲ್ಲ. ದಾಸರು ಹೇಳಿಲ್ವೇ, ಬೆಟ್ಟದ ತುದಿಯಲ್ಲಿ ಪುಟ್ಟಿರುವ ವೃಕ್ಷಕ್ಕೆ ನೀರೆರೆದವರಾರು, ಎಲ್ಲರನ್ನೂ ರಕ್ಷಿಸುವವನೇ ಆ ಹರಿಯು. ಹುಟ್ಟಲಿಕ್ಕೆ ಮೊದಲೇ ತಾಯಿಯ ಮೊಲೆಯೊಳಗೆ ಇಟ್ಟಿದೆಯೋ ಕ್ಷೀರವ, ತೊಟ್ಟಿಲೊಳು ಮಲಗಿದ ಮಗುವ ನೀನಿಟ್ಟುಕೊಂಡು ಅಳುತ್ತಿದೆಯೋ ಮರುಳೆ, ಇಂತೂ ಸುಖ ದುಃಖಗಳಲ್ಲಿ ಬಳಲಿ ನೀ ಭ್ರಾಂತನಾಗಲು ಬೇಡವೋ, ಸಂತೋಷದಿಂದ ಅರ್ಚಿಸಿ ಭಜಿಸು ನೀ ನಿಶ್ಚಿಂತ ಪುರಂದರ ವಿಠಲನ ಮರುಳೆ. ಹೀಗೆಂದು ಹೇಳಿ ಸಾಧುವು ಶ್ರೀನಿವಾಸನ ದರ್ಶನಕ್ಕೆ ಹೋದ. ಕಳ್ಳನು ಮರದ ಕೆಳಗಿದ್ದ ತನ್ನ ಗುಪ್ತ ಸ್ಥಾನಕ್ಕೆ ಹೋದ. ಮುಂದೆ ಪ್ರಯಾಣಿಕರು ದುಡ್ಡು ಕಾಸು ಕಟ್ಟಿಕೊಂಡು ಬೆಟ್ಟದ ಮೇಲೆ ಹತ್ತುವಾಗ ಕಳ್ಳನಿಗೆ ಅವರನ್ನ ಸುಲಿಗೆ ಮಾಡಬೇಕೆಂಬ ಆಸೆ. ಆದರೆ ಸರ್ಪಭಯ. ಒಂದು ವೇಳೆ ಹಾವು ಕಚ್ಚಿದ್ರೆ ತನ್ನನ್ನ ಕಾಪಾಡಲು ಸಾಧುವು ಎಲ್ಲಿಂದ ಬರ್ತಾನೆ? ಬಂದರೂ ಅವನ ಮಂತ್ರ ಫಲಿಸೋದಿಲ್ವಲ್ಲ. ಕಳ್ಳನಿಗೆ ಸಾಧುವಾಡಿದ ಮಾತು ಜ್ಞಾಪಕಕ್ಕೆ ಬಂತು. ನಿನ್ನನ್ನು ರಕ್ಷಿಸಲು ಯಾರೂ ಬೇಕಾಗಿಲ್ಲ, ಗೋವಿಂದ ಗೋವಿಂದ ಎನ್ನುತ್ತಿರು, ನೀನು ರಕ್ಷಿಸಲ್ಪಡ್ತೀಯ ಎಂಬ ಸಾಧುವಿನ ಮಾತನ್ನ ಜ್ಞಾಪಿಸಿಕೊಂಡು ಗೋವಿಂದ ಗೋವಿಂದ ಎನ್ನಲು ಆರಂಭಿಸ್ತಾನೆ. ಆದರೆ ಅವನು ಭಗವನ್ನಾಮ ಸ್ಮರಣೆ ಮಾಡುತ್ತಿದ್ದದ್ದು ಭಕ್ತಿಯಿಂದಲ್ಲ, ಕೇವಲ ಭಯದಿಂದ. ಸರ್ಪ ಭೀತಿ ಹಾಗೂ ಸಾಧುವಿನ ಮಂತ್ರ ಎರಡನೆಯ ಬಾರಿ ಫಲಿಸೋದಿಲ್ಲವೆಂಬ ಭಯ ಅಷ್ಟೇ ಹೊರತು ಅವನು ಭಕ್ತಿಯಿಂದ ಗೋವಿಂದ ನಾಮವನ್ನ ಹೇಳ್ತಿರಲಿಲ್ಲ. ಆ ಕಾಡಿನಲ್ಲೇ ಪ್ರತಿನಿತ್ಯ ಏನಾದರೂ ಅನ್ನ ಆಹಾರಕ್ಕಾಗಿ ಗೋವಿಂದ ಗೋವಿಂದ ಎನ್ನುತ್ತಿದ್ದ. ದಾರಿ ಹೊಕರು ಇವನೊಬ್ಬ ಸಾಧುವೆಂದು ತಿಳಿದು ಅವನಿಗೆ ಸ್ವಲ್ಪ ದುಡ್ಡನ್ನು ತಿಂಡಿಯನ್ನು ಕೊಟ್ಟು ಇತ್ತ ಬೆಟ್ಟ ಹತ್ತುತ್ತಾ ಗೋವಿಂದನ ನಾಮಸ್ಮರಣೆ ಮಾಡ್ತಾ ಹೋಗ್ತಿದ್ರು. ಇತ್ತ ಬೆಟ್ಟದಿಂದಿಳಿದು ಬರುವ ಪ್ರಯಾಣಿಕರು ಅನ್ನ, ಲಡ್ಡು ಪ್ರಸಾದ, ವಡೆಯನ್ನು ಕೊಟ್ಟು ಹೋಗ್ತಿದ್ರು. ಅಲ್ಲಿಗೆ ಶ್ರೀನಿವಾಸನು ಯಾರನ್ನೂ ಉಪವಾಸ ಬಿಡುವುದಿಲ್ಲ ಎಂಬ ಮಾತು ಸತ್ಯವಾಯಿತು. ಬರುಬರುತ್ತಾ ಕಳ್ಳನಿಗೆ ಸಾಧುವಿನಲ್ಲಿ ನಂಬಿಕೆಯು ಶ್ರೀನಿವಾಸನಲ್ಲಿ ಪ್ರೀತಿಯೂ ಉಂಟಾಯಿತು. ಭಗವಂತನಲ್ಲಿ ನಾವಿಡುವ ಅಪಾರ ಪ್ರೀತಿಯೇ ಭಕ್ತಿಯಲ್ಲವೇ? ಆದ್ದರಿಂದ ಭಯದಿಂದ ಭಕ್ತಿಯೋ, ಕಾಮದಿಂದ ಭಕ್ತಿಯೋ, ನಿಷ್ಕಾಮ ಭಕ್ತಿಯೋ, ಒಟ್ಟಿನಲ್ಲಿ ಭಕ್ತಿಯು ಭಕ್ತಿಯೇ. ಭಕ್ತಿಯು ವೈರಾಗ್ಯದಂತೆ ಒಂದೇ ಸಲ ಉತ್ಪನ್ನವಾಗೋದಿಲ್ಲ. ಸಾಧನೆಯಿಂದ ಭಕ್ತಿಯು ಮೆಲ್ಲ ಮೆಲ್ಲನೆ ಬರುತ್ತೆ. ಬಹು ಸಮಯವನ್ನು ತೆಗೆದುಕೊಳ್ಳಬಹುದು. ಆದ್ದರಿಂದ ಭಕ್ತನು ಗಟ್ಟಿ ಮನಸ್ಸಿನಿಂದ ನಂಬಿಕೆಯನ್ನು ಬಿಡದೆ ಸಾಧನೆ ಮಾಡುತ್ತಲೇ ಹೋಗಬೇಕು. ಹೀಗೆ ನಿಧಾನವಾಗಿ ಉತ್ಪನ್ನವಾದ ಭಕ್ತಿಯು ವೈರಾಗ್ಯದಂತಲ್ಲದೆ ನಿಶ್ಚಲವಾಗಿ ಚಿರಕಾಲ ನಿಲ್ಲುತ್ತೆ. ವೈರಾಗ್ಯವು ಒಮ್ಮೆಲೆ ಉದ್ಭವವಾಗಿ ಸ್ವಲ್ಪ ಕಾಲದ ನಂತರ ತಣ್ಣಗಾಗಿ ಬಿಡುತ್ತೆ. ಉದಾಹರಣೆಗೆ ಬಂಧುಗಳೊಬ್ಬರ ಮರಣ ಸಂಭವಿಸಿದಾಗ ಸ್ಮಶಾನಕ್ಕೆ ಹೋದವರು ಪೂರ್ಣ ವೈರಾಗಿಗಳಾಗಿ ಬಿಡ್ತಾರೆ. ಇವತ್ತು ನಮ್ಮ ಆತ್ಮೀಯ, ನಾಳೆ ನಾವು. ಈ ಶರೀರ ಶಾಶ್ವತವೇ ಎಂದು ನಿಟ್ಟುಸಿರು ಬಿಟ್ಟು ಸ್ವಲ್ಪ ದಿನಗಳವರೆಗೆ ಎಲ್ಲದರಲ್ಲಿ ನಿರಾಸಕ್ತಿ ತೋರ್ತಾರೆ. ಅದೇ 15 ದಿನ ಕಳೆಯೋದ್ರೊಳಗೆ ಅದೇ ಊಟ, ಉಪಚಾರ, ಸಿನಿಮಾ, ಟಿವಿ, ಹಾಸ್ಯ, ಕುಚೋದ್ಯ ಎಲ್ಲ ಆರಂಭವಾಗಿ ಬಿಡುತ್ತೆ.
ಇದೊಂದು ನಿಜವಾಗಿ ನಡೆದಿರುವ ಘಟನೆ. ದಂಪತಿಗಳು ತಮ್ಮ 5 ವರ್ಷದ ಮಗನೊಂದಿಗೆ ಕಾರಿನಲ್ಲಿ ಪ್ರಯಾಣ ಮಾಡ್ತಿದ್ರು. ದಾರಿ ಮಧ್ಯದಲ್ಲಿ ಕಾರು ಮರಕ್ಕೆ ಡಿಕ್ಕಿ ಹೊಡೆದು ಮುಂದೆ ಕುಳಿತಿದ್ದ 5 ವರ್ಷದ ಬಾಲಕ ದುರ್ಮರಣಕ್ಕೀಡಾದ. ಆಗ ತಾಯಿಯು ಕುಟುಂಬದ ಸದಸ್ಯರು ಎಷ್ಟು ಸಮಾಧಾನ ಹೇಳಿದ್ರೂ ಉದ್ವೇಗ ಉದ್ರೇಕಗಳನ್ನು ಬಿಡದೆ ತಾನು ತಮ್ಮ ಮಠಕ್ಕೆ ಹೋಗಿ ಮಠದ ಸ್ವಾಮಿಗಳಿಗೆ ತಾನೇನು ಬದುಕಿರಲಾರೆ, ನಿಮ್ಮ ಕೈಯಾರೆ ಒಂದಿಷ್ಟು ವಿಷವನ್ನ ಕೊಡಿ ಎಂದು ಅಂಗಲಾಚಿ ಕೇಳಿಕೊಳ್ತಾಳೆ. ಇವಳ ಅಳು ಗೋಳು ದುಃಖವನ್ನ ನೋಡಲಾರದೆ ಸ್ವಾಮಿಗಳು ಒಂದು ಪೊಟ್ಟಣವನ್ನ ಅವಳ ಕೈಗಿತ್ತು, ರಾತ್ರಿ ಆ ಪೊಟ್ಟಣದ ಪುಡಿಯನ್ನ ನೀರಿನಲ್ಲಿ ಬೆರೆಸಿ ಕುಡಿ, ಮರುದಿನ ನೀನು ಸಾವನ್ನಪ್ತೀಯ ಎಂದೇಳಿ ಕಳಿಸ್ತಾರೆ. ಆಕೆ ಹೋಗ್ತಾಳೆ. ರಾತ್ರಿ ಹಾಗೆ ಮಾಡ್ತಾಳೆ. ಪೊಟ್ಟಣದಲ್ಲಿದ್ದ ಪುಡಿಯನ್ನ ತೆರೆದು ನೀರಿಗೆ ಬೆರೆಸಿ ಕುಡಿತಾಳೆ ಅಷ್ಟೇ. ಇನ್ನು ಆಕೆ ಕಣ್ಣು ತೆರೆದದ್ದು ಬೆಳಗ್ಗೆ 10 ಗಂಟೆಗೆ. ಕಣ್ತುಂಬ ನಿದ್ದೆ ಬರುವ ಔಷಧಿಯಾಗಿತ್ತು ಅದು. ಈಕೆ ಕಣ್ತುಂಬ ನಿದ್ರಿಸಿ ಮನದಾಳದ ದುಃಖವೆಲ್ಲ ಶಮನವಾಗಿತ್ತು. ಆಕೆಯು ಸಾಯಲಿಲ್ಲ. 2-3 ವರ್ಷದ ನಂತರ ಆಕೆಗೆ ಪುನಃ ಪುತ್ರ ಪ್ರಾಪ್ತಿಯಾಯಿತು. ಆಗ ಬಹು ವೈಭವದಿಂದ ಮಗುವಿನ ನಾಮಕರಣವನ್ನು ಮನೆಯಲ್ಲಿ ಮಾಡಿ ಸ್ವಾಮಿಗಳ ಆಶೀರ್ವಾದವನ್ನು ಪಡೆಯಲು ಪರಿಹಾರ ಸಮೇತ ಮಗುವನ್ನು ಕರೆದುಕೊಂಡು ಮಠಕ್ಕೆ ಹೋಗ್ತಾಳೆ. ಹೀಗೆ ವೈರಾಗ್ಯವು ತಾತ್ಕಾಲಿಕವಾದರೆ ಭಕ್ತಿಯು ಯಾವ ಕಾರಣದಿಂದ ಉತ್ಪನ್ನವಾದರೂ ಸಾಧನೆಯಿಂದ ಪರಿಶುದ್ಧವಾಗತ್ತೆ, ಸ್ಥಿರವಾಗತ್ತೆ. ಸ್ವಯಂ ಪರಮಾತ್ಮನು ಎಲ್ಲ ಕಾಲದಲ್ಲೂ ಹೇಳಿರುವುದೆಂದರೆ ಭಯದಿಂದಲೋ ಕೋಪದಿಂದಲೋ ಕ್ರೋಧದಿಂದಲೋ ಹಲ್ಲು ಕಚ್ಚಿಯಾಗಲಿ, ನಸು ನಗುತ್ತಲಾಗಲಿ, ಹಾಸ್ಯ ಕುಚೋದ್ಯಕ್ಕಾಗಲಿ ನನ್ನ ನಾಮ ಸ್ಮರಣೆಯನ್ನ ಮಾಡಿದವರು ನನ್ನವರೇ. ಹಿರಣ್ಯಕಶಿಪನು ಆ ನಾರಾಯಣನೆಲ್ಲಿ, ಆ ಮಾಯಾವಿಯಲ್ಲಿ, ಶ್ರೀಹರಿ ಆ ಕಂಸನು, ಆ ಜಾರ ಚೋರನೆಲ್ಲಿ, ಆ ಕಳ್ಳ ಕೃಷ್ಣನೆಲ್ಲಿ ಎಂದು ನನ್ನನ್ನು ನಿಂದಿಸುತ್ತಾ ಕ್ರೋಧದಿಂದ ಅರಚುತ್ತಾ ಬೊಬ್ಬಿರಿಯುತ್ತಾ ಮೋಕ್ಷವನ್ನು ಪಡೆದ. ಒಂದು ಕಾಲದಲ್ಲಿ ಶ್ರೀರಂಗದ ಅಕ್ಕಿಯೇ ಬಹು ಅಮೂಲ್ಯವೆಂದು ತಿಳಿಯಲ್ಪಟ್ಟಿತ್ತು. ಮೋಸಗಾರನು ಯಾವುದೋ ಅಕ್ಕಿಯನ್ನ ಚೀಲದಲ್ಲಿ ತುಂಬಿಕೊಂಡು ತಲೆಯ ಮೇಲಿಟ್ಟುಕೊಂಡು ಬೀದಿ ಬೀದಿಯಲ್ಲಿ ಸುಳ್ಳು ಹೇಳ್ತಾ ಶ್ರೀರಂಗಂ ಮರಿಷಿ ಎಂದು ಶ್ರೀರಂಗನ ಹೆಸರನ್ನ ವ್ಯಾಪಾರ ಲಾಭಕ್ಕಾಗಿ ಹೇಳ್ದ. ಆಗ ಸುಳ್ಳುಗಾರನು ಸುಲಭದಲ್ಲಿ ಜನ್ಮ ರಹಸ್ಯಗಳ ಕೊಂಡಿಯನ್ನ ದಾಟಿಕೊಂಡ. ಹೀಗೆ ಯಾವುದೇ ರೀತಿಯಾದ ಭಕ್ತಿಯಾದರೂ ಭಗವಂತನಲ್ಲಿ ಅಪಾರವಾದ ಭಕ್ತಿ ಇರಬೇಕಷ್ಟೇ. ಖಂಡಿತವಾಗ್ಲೂ ಅಲ್ಲಿ ಯಶಸ್ಸು ಲಭಿಸುತ್ತೆ. ಯಾವಾಗಲೂ ಭಗವಂತನ ಕೃಪೆ ಇದ್ದೇ ಇರುತ್ತೆ. ಯಾವಾಗ ಮನುಷ್ಯ ಮೂರೊತ್ತು ಹೊಟ್ಟೆ ತುಂಬಿಸಿಕೊಳ್ತಾನೋ ಅಲ್ಲಿ ದೇವರ ಅನುಗ್ರಹ ಇದ್ದೇ ಇರುತ್ತೆ. ಎಲ್ಲ ಮಾಡೋದು ಹೊಟ್ಟೆಗಾಗಿ ಬಟ್ಟೆಗಾಗಿನೇ ಅಲ್ವಾ? ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.